ಕೆರೆಗೋಡು ಗ್ರಾಮದ ಗಣಪತಿ ಮೂರ್ತಿ ವಿಸರ್ಜನೆ ಕಾರ್ಯಕ್ರಮಕ್ಕೆ ಶಾಸಕ ಮಾಜಿ ಕೇಂದ್ರ ಸಚಿವ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಅಕ್ಟೋಬರ್ ಹನ್ನೆರಡರಂದು ಆಗಮಿಸುತ್ತಿದ್ದು, ಅದ್ದೂರಿ ಮೆರವಣಿಗೆಯ ಮೂಲಕ ಸ್ವಾಗತಿಸಲಾಗುವುದು ಎಂದು ಭಜರಂಗ ಸೇನೆಯ ರಾಜ್ಯಾಧ್ಯಕ್ಷ ಬಿ ಮಂಜುನಾಥ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೆರೆಗೋಡು ಗ್ರಾಮದಲ್ಲಿ ಐದನೇ ವರ್ಷದ ಗಣಪತಿ ಮೂರ್ತಿ ವಿಸರ್ಜನೆಗೆ ಕಾರ್ಯಕ್ರಮ ನಿಮಿತ್ತ ಗ್ರಾಮದ ರಾಷ್ಟ್ರಧ್ವಜ ಕಂಬದ ಬಳಿ ಸಾರ್ವಜನಿಕವಾಗಿ ಮಾತನಾಡುವರು ಎಂದರು. ಅಂದು ಸಂಜೆ ನಾಲ್ಕು ಗಂಟೆಗೆ ಮದ್ದೂರು ನಿಡಘಟ್ಟದಿಂದ ಅವರನ್ನು ಬರಮಾಡಿಕೊಂಡು ಸಂಜೆ ಐದು ಗಂಟೆಗೆ ಮಂಡ್ಯ ನಗರದ ಕಾಳಿಕಾಂಬ ದೇವಸ್ಥಾನದಿಂದ ಕೆರೆಗೋಡು ಗ್ರಾಮದವರೆಗೆ ಸಾವಿರ ಬೈಕ್, ನೂರು ಕಾರುಗಳ ಮೂಲಕ ಬೃಹತ್ ಮೆರವಣಿಗೆ ನಡೆಸಲಾಗುವುದು ಎಂದು ಹೇಳಿದರು. ಕೆರೆಗೋಡು ಗ್ರಾಮದ ಬಸನಗೌಡ ಪಾಟೀಲ್ ಯತ್ನಾಳ್ ಸಾರ್ವಜನಿಕವಾಗಿ ಮಾತನಾಡುವ ವೇಳೆ ಹತ್ತು ಸಾವಿರಕ್ಕೂ ಹೆಚ್ಚು ಉಪಸ್ಥಿತರಿರಲಿದ್ದಾರೆ. ಅವರನ್ನು ಸ್ವಾಗತಿಸುವ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಹಿಂದೂ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತೆ ಮನವಿ ಮಾಡಿದರು.
ಎರಡನೇ ತಾರೀಕು ಭಾನುವಾರ ಮಂಡ್ಯಕ್ಕೆ ಬಸವನಗೌಡ ಪಾಟೀಲ್ ಯತ್ನಾಳ್ ಯತ್ನಾಳವರು ಬರ್ತಾ ಇದ್ದಾರೆ. ಅವತ್ತು ಒಂದು ನಾಲ್ಕೂವರೆ ಗಂಟೆಗೆ ನಾವೆಲ್ಲರೂ ಅವ್ರನ್ನ ಮದ್ದೂರಿನಲ್ಲಿ ಸ್ವಾಗತ ಮಾಡ್ಕೊಳ್ತೀವಿ. ಹಾಗೆ ಮಂಡ್ಯದಲ್ಲಿ ನಗರದಲ್ಲಿ ಒಂದು ಕಡೆ ಅವರ ಒಂದು ಚಹಾ ವ್ಯವಸ್ಥೆ ಮತ್ತು ಹಾಗೆ ಒಂದು ಪತ್ರಿಕಾಗೋಷ್ಠಿ. ಅದು ಮುಗಿಸಿ ನಾವೆಲ್ಲರೂ ಕಾಳಿಕಾಂಬ ದೇವಸ್ಥಾನದಲ್ಲಿ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಬೈಕುಗಳು, ನೂರಕ್ಕೂ ಹೆಚ್ಚು ಕಾರುಗಳಲ್ಲಿ ಕಾರ್ಯಕರ್ತರು ನಾವು ಅಲ್ಲೆಲ್ಲ ಅಸೆಂಬಲ್ ಆಗ್ತೀವಿ. ಅಲ್ಲಿಂದ ಕೆರಗೋಡಿಗೆ ಒಂದು ದೊಡ್ಡ ಬೃಹತ್ ಜಾಥಾದ ಮುಖಾಂತರ ಹೋಗಿ ಕೆರಗೋಡಿನಲ್ಲಿ ನಮ್ಮ ಕಾರ್ಯಕರ್ತರು ಸ್ಥಾಪಿಸಿರುವಂಥ ಅಲ್ಲಿ ಹಿಂದೂ ಮಹಾಸಭಾದ ಗಣಪತಿಯ ವಿಸರ್ಜನಾ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಸುಮಾರು ಒಂದು ಹತ್ತು ಸಾವಿರ ಜನರನ್ನು ಉದ್ದೇಶಿಸಿ ಅವತ್ತು ಯತ್ನಾಳವರು ಭಾಷಣ ಮಾಡೋರಿದ್ದಾರೆ. ಇದೊಂದು ಸಂಪೂರ್ಣವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮ ಒಂದು ಮತ್ತು ಎರಡನೇದು ಹಿಂದೂ ಒಂದು ಜಾಗೃತಿಯ ಕಾರ್ಯಕ್ರಮ ಹೌದು. ಹಾಗಾಗಿ ಇದರಲ್ಲಿ ಯಾವುದೇ ರಾಜಕೀಯ ಇಲ್ಲ. ಎಲ್ಲ ಪಕ್ಷವ ಭೇದ ಮರೆತು ಕಾಂಗ್ರೆಸ್ನವರು, ಜೆ ಡಿ ಎಸ್ನವರು, ಕಾರ್ಯಕರ್ತರು, ತಳಮಟ್ಟದ ಕಾರ್ಯಕರ್ತರು, ಯತ್ನಾಳವರ ಅಭಿಮಾನಿಗಳು, ಹಾಗೆ ಸಂಘ ಪರಿವಾರದ ಎಲ್ಲ ಕಾರ್ಯಕರ್ತರು ಮತ್ತು ಎಲ್ಲ ಗಣಪತಿ ಭಕ್ತರು ಕಾರ್ಯಕ್ರಮಕ್ಕೆ ಬರ್ತಾಯಿದ್ದಾರೆ. ತಮ್ಮ ಮುಖಾಂತರ ನಾವು ಮಂಡ್ಯ ಜಿಲ್ಲೆಯ ಎಲ್ಲ ಸಮಸ್ತ ನಾಗರಿಕರಿಗೂ ಮನವಿ ಮಾಡ್ತಾಯಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅನ್ನುವಂಥ ಮನವಿಯನ್ನು ತಮ್ಮ ಮುಖಾಂತರ ನಾನು ಮಾಡ್ತಾಯಿದ್ದೀನಿ.
ಗೋಷ್ಠಿಯಲ್ಲಿ ಶ್ರೀ ಮೂಡಲಬಾಗಿಲು ಹನುಮಮಾಲಾ ಸಮಿತಿ ಜಿಲ್ಲಾಧ್ಯಕ್ಷ ರಾಜುಸ್ವಾಮಿ, ಬಿಜೆಪಿ ನಗರ ಅಧ್ಯಕ್ಷ ಚೇತನ್ ಕುಮಾರ್, ಮಲ್ಲಿಕಾರ್ಜುನ್, ಸೃಜನ್, ಭಜರಂಗ ಸೇನೆಯ ಹರ್ಷ, ವಿನೋದ್, ಹಿಂದೂ ಹಿತರಕ್ಷಣಾ ವೇದಿಕೆಯ ಬಿ ಹರ್ಷ ಇದ್ದರು.